ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ law of taxations law of taxation ಸಂಬಂಧಪಟ್ಟಂತೆ ಅಥವಾ ತೆರಿಗೆ ಕಾನೂನಿಗೆ ಸಂಬಂಧಪಟ್ಟಂತೆ ತೆರಿಗೆ ಹಾಗೂ ಶುಲ್ಕಗಳ ನಡುವಿನ ವ್ಯತ್ಯಾಸ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸು ಆತ್ಮೀಯ ಸ್ನೇಹಿತರೆ, ಎಕ್ಸಾಮ್ ಪರ್ಪಸ್ಸು. ತೆರಿಗೆ ಹಾಗೂ ಶುಲ್ಕಗಳ ನಡುವಿನ ವ್ಯತ್ಯಾಸವನ್ನು ನೋಡ್ಕೊಂಡು ಬರೋಣ ಇಂದಿನ ತರಗತಿಯಲ್ಲಿ. ಇಂಗ್ಲೀಷ್ನಲ್ಲಿ ನೋಡೋದಾದರೆ ಟ್ಯಾಕ್ಸೇಷನ್ಸ್ ಟ್ಯಾಕ್ಸೇಷನ್ ಮತ್ತು ಫೀಸ್ಗಳ ಡಿಫ್ರೆನ್ಸ್ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆತ್ಮೀಯ ಸ್ನೇಹಿತರೆ, ಗಮನಿಸಿ. ನೀವು ಡೈರೆಕ್ಟಾಗಿ ವ್ಯತ್ಯಾಸವನ್ನು ಬರೀಬೇಡಿ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೀವು ಮಿಸ್ಟೇಕ್ ಮಾಡೋದಿಲ್ಲ, ಮಾರ್ಕ್ಸ್ ಸಿಗಲ್ಲ ಅಂತ ಅಲ್ಲ, ಕಮ್ಮಿ ಮಾರ್ಕ್ಸನ್ನು ಕೊಡ್ತಾರೆ. ಡೈರೆಕ್ಟಾಗಿ ನೀವು ಎರಡು ಗೆರೆಯನ್ನು ಎಳೆದು ಬಿಟ್ಟು ಒಂದು ಕಡೆ ತೆರಿಗೆ, ಒಂದು ಕಡೆ ಟ್ಯಾಕ್ಸಿ, ಒಂದು ಕಡೆ ಶುಲ್ಕ ಅಂತ ಬರೆದು ಆ ರೀತಿ ಬರಿಬೇಡಿ. ಫಸ್ಟ್ ನಾನು ಕೊಟ್ಟಿರುವಂಥ ಮೆಥಡನ್ನು ಫಾಲೋ ಅಪ್ ಮಾಡಿ ಆತ್ಮೀಯ ಸ್ನೇಹಿತರೆ. ಆಗಿದ್ದಲ್ಲಿ ನಿಮಗೆ ಸಂಪೂರ್ಣ ಅಂಕಗಳು ದೊರೀತವೆ. ನೋಡಿ, ಸ್ಲೈಡ್ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಅಂತ ನಾನು ಭಾವಿಸಿದ್ದೇನೆ ಆತ್ಮೀಯ ಸ್ನೇಹಿತರೆ. ಆತ್ಮೀಯ ಸ್ನೇಹಿತರೆ, ತೆರಿಗೆ ಎಂಬ ಪದವು ಇಂಗ್ಲೀಷಿನ ಟ್ಯಾಕ್ಸೇಷನ್ ಎಂಬುದರ ಟ್ಯಾಕ್ಸೇಷನ್ ಎಂಬುದರ ಕನ್ನಡ ಅನುವಾದವಾಗಿದ್ದು, ಟ್ಯಾಕ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಟ್ಯಾಕ್ಸೋ ಎಂಬುದರಿಂದ ಬಂದಿದೆ. ಟ್ಯಾಕ್ಸೋ ಎಂದರೆ ಮೌಲ್ಯ ಎಂದರ್ಥ. ಈಗಾಗಲೇ ನಾನು ಇನ್ನೊಂದು ವಿಡಿಯೋಯಲ್ಲಿ ಟ್ಯಾಕ್ಸ್ನ ತೆರಿಗೆಯ ಪರಿಭಾಷೆ, ತೆರಿಗೆಯ ಸ್ವರೂಪ, ತೆರಿಗೆಯ ಉದ್ದೇಶದಲ್ಲಿ ಇದನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಇಲ್ಲಿ ಕೂಡ ಇದನ್ನು ಬರೀಬೇಕಾಗ್ತದೆ ಸರ್, ಅಲ್ಲೇ ಬೇ ಅಲ್ಲಿದೆ ಇಲ್ಲಿದೆ ಎಲ್ಲ ಕಡೆಯೂ ಬರೀಬೇಕಾ? ಖಂಡಿತ ಅಲ್ಲಿ ಕೇಳಿದ್ರೂ ಅದೇ ಬರೀಬೇಕು. ಈ ಯೂನಿಟಲ್ಲಿ ಯಾವುದೇ ಕ್ವಶನ್ಸನ್ನು ಬಂದ ನೀವು ತೆರಿಗೆ ಬಗ್ಗೆ ಬರೀಬೇಕಾಗ್ತದೆ. ತೆರಿಗೆ ಎಂಬ ಪದ ಯಾವ ಪದದಿಂದ ಬಂತು, ತೆರಿಗೆ ಅಂದರೆ ಏನು, ಅಥವಾ ಅದರ ಬಗ್ಗೆ ವ್ಯಾಖ್ಯಾನಗಳು, ಅಭಿಪ್ರಾಯಗಳು ಯಾವ ರೀತಿಯಾಗಿ ಚಿಂತಕರು ಯಾವ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಎಂಬುದನ್ನು ಯಾವುದಾದ್ರೂ ಒಂದು ಒಬ್ಬ ವ್ಯಕ್ತಿಯಿಂದ ಬರೆದ್ರೆ ಸಾಕಾಗ್ತದೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ಮತ್ತೆ ಹೇಳ್ತೇನೆ ಗಮನಿಸಿ. ತೆರಿಗೆ ಎಂಬ ಪದವು ಇಂಗ್ಲೀಷಿನ ಟ್ಯಾಕ್ಸೇಷನ್ ಎಂಬುದರ ಕನ್ನಡ ಅನುವಾದವಾಗಿದ್ದು, ಟ್ಯಾಕ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಟ್ಯಾಕ್ಸೋ ಎಂಬುದರಿಂದ ಬಂದಿದೆ. ಟ್ಯಾಕ್ಸೋ ಎಂದರೆ ಮೌಲ್ಯ ಎಂದರ್ಥ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅದಕ್ಕೊಂದು ವ್ಯಾಖ್ಯಾನವನ್ನು ಕೊಡ್ತೀನಿ. ಸಿಂಪಲ್ ಇದೇ ಥರ ಬರೀರಿ ನೀವು. ಡಾಲ್ಟನ್ ರವರ ಪ್ರಕಾರ ತೆರಿಗೆ ಎಂದರೆ ಕಾನೂನಾತ್ಮಕ ಅಪರಾಧಗಳಿಗೆ ಕಾನೂನಾತ್ಮಕ ಅಪರಾಧಗಳಿಗೆ ಜುಲ್ಮನೆಯನ್ನು ವಿಧಿಸದಂತೆ ವಿಧಿಸದೆ ಸಾರ್ವಜನಿಕ ಪ್ರಾಧಿಕಾರಿಯು ಸೇವೆ ಪ್ರಾಧಿಕಾರಿಯು ತೆರಿಗೆ ಪಾವತಿದಾರರಿಗೆ ವಿಧಿಸುವ ಒಂದು ರೀತಿಯ ಕಡ್ಡಾಯ ದೇಣಿಗೆಯಾಗಿದೆ. ಇವು ಡಾಲ್ಟನ್ ಅವರು ಏನು ಹೇಳ್ತಿದ್ದಾರೆ ತೆರಿಗೆ ಅಂತ ನೋಡೋದಾದರೆ, ಕಾನೂನಾತ್ಮಕ ಅಪರಾಧಿಗಳಿಗೆ ಯಾರು ಕಾನೂನನ್ನು ಉಲ್ಲಂಘನೆ ಮಾಡಿರ್ತಾರಲ್ವ ಅಂಥ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಜುಲ್ಮನೆಯನ್ನು ಅಥವಾ ದಂಡವನ್ನು, ಕಾರಾವಾಸವನ್ನು ವಿಧಿಸಲಾಗಿರುತ್ತದೆ, ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ವಿಧಿಸದನೆ ವಿಧಿಸದೆ ಸಾರ್ವಜನಿಕ ರೀತಿಯಾಗಿ ಪ್ರಾಧಿಕಾರಿಯು ತೆರಿಗೆ ಪಾವತಿದಾರರಿಗೆ ವಿಧಿಸುವಂತಹ ಒಂದು ರೀತಿಯ ಕಡ್ಡಾಯ ದೇಣಿಗೆಗೆ ತೆರಿಗೆ ಅಂತ ಡಾಲ್ಟನ್ ಅವರು ಹೇಳ್ತಾರೆ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಆಂಟೋನಿಯಾ ಡೇವಿಡ್ ಡೆ ಮಾರ್ಕೋರ್ ಅವರ ಪ್ರಕಾರ ತೆರಿಗೆ ಅಂತ ತೆರಿಗೆ ಅಂದರೆ ನೋಡೋದಾದರೆ, ತೆರಿಗೆ ಎನ್ನುವುದು ಒಂದು ಮೌಲ್ಯವಾಗಿದ್ದು ನಾಗರಿಕರನ್ನು ತಾನು ಪಡೆದಂತಹ ಸಾಮಾನ್ಯ ಸಾರ್ವಜನಿಕ ಸೇವೆಗಳ ಬೆಲೆಯನ್ನು ರಾಜ್ಯಕ್ಕೆ ತರುವುದೇ ಆಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಆಂಟೋನಿಯಾ ಡೇವಿಡ್ ಡೆ ಮಾರ್ಕೋರ್ ಅವರು ಹೇಳ್ತಾರೆ, ತೆರಿಗೆ ಅಂದರೆ ತೆರಿಗೆ ಎನ್ನುವುದು ಒಂದು ಮೌಲ್ಯವಾಗಿದ್ದು ಅದು ನಾಗರಿಕರನ್ನು ತಾನು ಪಡೆದಂತಹ ಸಾರ್ವಜನಿಕ ಸೇವೆಗಳ ಬೆಲೆಯನ್ನು ರಾಜ್ಯಕ್ಕೆ ತರುವುದಕ್ಕೆ ಅವರು ಹೇಳ್ತಾರೆ ತೆರಿಗೆ ಅಂತ ಹೇಳ್ಬಿಟ್ಟು. ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ತೆರಿಗೆ ಅಂತ ಹೇಳಿದ್ರೆ ಇಷ್ಟು ಬರೀರಿ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ನೋಡಿ, ಫೀಸ್, ಶುಲ್ಕ, ತುಂಬ ಇಂಪಾರ್ಟೆಂಟು. ಶುಲ್ಕ ಎನ್ನುವುದು ರಾಜ್ಯದ ಆದಾಯದ ಇನ್ನೊಂದು ಮೂಲವಾಗಿದ್ದು ಶುಲ್ಕವು ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಇದೆ, ಇದು ಸೊನ್ನೆ ಅಲ್ಲ, ರೀ ಮಾಡ್ಕೊಳ್ಳಿ. ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಶುಲ್ಕ ಎನ್ನುವುದು ರಾಜ್ಯದ ಆದಾಯದ ಇನ್ನೊಂದು ಮೂಲವಾಗಿದ್ದು ಶುಲ್ಕವು ತೆನ್ನಿ ತೆರಿಗೆಗಿಂತ ಭಿನ್ನವಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಫೆಸರ್ ಸೆಲಿಗ್ನಿರ್ ಅವರ ಪ್ರಕಾರ ಎಸ್ ಎ ಎಸ್ ಇನ್ ಟ್ಯಾಕ್ಸೇಷನ್ ಎಂಬ ತಮ್ಮ ಗ್ರ ಆಂಗ್ಲ ಗ್ರಂಥದಲ್ಲಿ ಶುಲ್ಕದ ಕುರಿತಂತೆ ವ್ಯಾಖ್ಯಾನಿಸಿದ್ದಾರೆ. ಅವರ ಪ್ರಕಾರ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಶುಲ್ಕ ಎನ್ನುವುದು ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಪ್ರೊಫೆಸರ್ ಸೆಲಿಗ್ನಿರ್ ಅವರ ಪ್ರಕಾರ ಎಸ್ ಎಸ್ ಇನ್ ಟ್ಯಾಕ್ಸೇಷನ್ ಅವರದೇ ಆದಂತಹ ತಮ್ಮ ಆಂಗ್ಲ ಗ್ರಂಥವಾದಂತಹ ಎಸ್ ಎಸ್ ಇನ್ ಟ್ಯಾಕ್ಸೇಷನ್ ಎಂಬುದರಲ್ಲಿ ಶುಲ್ಕದ ಕುರಿತಂತೆ ವ್ಯಾಖ್ಯಾನಿಸಿದ್ದಾರೆ. ಅವರ ಪ್ರಕಾರ ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ಪ್ರಾಥಮಿಕವಾಗಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಸರ್ಕಾರವು ಕೈಗೊಂಡ ಸೇವಾ ಕಾಮಗಾರಿಗಳ ವೆಚ್ಚವನ್ನು ಭರಿಸಲು ಮಾಡಿಸಿಕೊಳ್ಳುವಂತಹ ಪಾವತಿ ಶುಲ್ಕವಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ಪ್ರಾಥಮಿಕವಾಗಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಸರ್ಕಾರವು ಕೈಗೊಂಡಂತಹ ಸೇವಾ ಕಾಮಗಾರಿಗಳ ವೆಚ್ಚವನ್ನು ಭರಿಸಲು ಮಾಡಿಸಿಕೊಳ್ಳುವಂತಹ ಪಾವತಿಗೆ ಶುಲ್ಕವೊಂದು ಅವರು ವ್ಯಾಖ್ಯಾನಿಸಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಅದಕ್ಕೆ ನಾವು ಶುಲ್ಕ ಎಂದು ಕರೀಬಹುದಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಶುಲ್ಕವೆಂದರೆ ರಾಜ್ಯವು ಒದಗಿಸಿದ ಸೇವೆಗಳ ಪ್ರತಿಯಾಗಿ ನಿಯಮಗಳಿಗೆ ಬದ್ಧವಾಗಿ ಭರಿಸುವ ಪಾವತಿಯಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಸಾಮಾನ್ಯ ಅರ್ಥದಲ್ಲಿ ಶುಲ್ಕ ಎಂಬುದನ್ನು ನೋಡೋದಾದರೆ ಶುಲ್ಕವೆಂದರೆ ಅಥವಾ ಶುಲ್ಕವೆಂದು ನೋಡೋದಾದರೆ ಶುಲ್ಕವು ರಾಜ್ಯವು ಒದಗಿಸಿದ ಸೇವೆಗಳ ಪ್ರತಿಯಾಗಿ ನಿಯಮಗಳಿಗೆ ಬದ್ಧವಾಗಿ ಭರಿಸುವಂತಹ ಪಾವತಿಗೆ ನಾವು ಶುಲ್ಕ ಎಂದು ಕರೆಯಬಹುದಾಗಿದೆ ಆತ್ಮೀಯ ಸ್ನೇಹಿತರೆ. ಇನ್ನು ಶುಲ್ಕದಲ್ಲಿ ಎರಡು ವಿಧಗಳಿವೆ, ಗಮನಿಸಿ. ಶುಲ್ಕದಲ್ಲಿ ಎರಡು ವಿಧಗಳಿವೆ. ಪರವಾನ ಪರವಾನಗಿಯಾಗಿನ ಕೊಟ್ಟ ಶುಲ್ಕಗಳಿರ್ಬೋದು, ಒದಗಿಸಲ್ಪಟ್ಟ ಸೇವೆಗಾಗಿನ ಶುಲ್ಕ. ಈ ಶುಲ್ಕದ ಬಗ್ಗೆನೇ ನಿಮಗೆ ಆರು ಮಾರ್ಕ್ಸ್ಗೆ ಇಲ್ಲ ಎಂಟು ಮಾರ್ಕ್ಸ್ ಕೇಳುವಂಥ ಕಾನ್ಸೆಪ್ಟ್ ಸಪ್ರೇಟಾಗಿ. ಇಲ್ಲಿ ನಿಮಗೆ ಡಿಫ್ರೆನ್ಸನ್ನು ಕೇಳಿಲ್ಲ, ಶುಲ್ಕ ಮತ್ತು ತೆರಿಗೆಗಳ ನಡುವಿನ ಶುಲ್ಕವನ್ನು ಕೇಳಿಲ್ಲ ಅಂದರೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಆರು ಮಾರ್ಕ್ಸಿಗೆ ಇಲ್ಲ ಎಂಟು ಮಾರ್ಕ್ಸಿಗೆ ಕೇಳಿದಂಥ ಆತ್ಮೀಯ ಸ್ನೇಹಿತರ ಅರ್ಥ ಮಾಡ್ಕೊಳ್ಳಿ. ಆ ಶುಲ್ಕದಲ್ಲಿ ಎರಡು ವಿಧಗಳಿವೆ. ಫಸ್ಟ್ ಒನ್ ಬಂದ್ಬಿಟ್ಟು ಪರವಾನಗಿಗಾಗಿನ ಶುಲ್ಕ ಇರ್ಬೋದು, ಎರಡನೇದು ಒದಗಿಸಲ್ಪಟ್ಟ ಸೇವೆಗಾಗಿನ ಶುಲ್ಕ ಅಂತ ನೋಡ್ಬೋದಾಗಿದೆ. ಶುಲ್ಕದ ರೂಪದಲ್ಲಿ ಸಂಗ್ರಹಿಸಿದ ಹಣವನ್ನು ನಿರ್ದಿಷ್ಟವಾಗಿ ಪ್ರತ್ಯೇಕವಾಗಿ ಇರಿಸಿ ಯಾವ ಸೇವೆ ಒದಗಿಸಲು ಯಾವ ಸೇವೆಯನ್ನು ಒದಗಿಸುವ ಸಲುವಾಗಿ ಸಂಗ್ರಹಿಸಲಾಗಿದೆಯೋ ಆ ವಿಷಯಕ್ಕಾಗಿ ಮಾತ್ರ ಬಳಸಲಾಗ್ತದೆ. ಅದನ್ನು ಯಾವ ಕಾರಣಕ್ಕೂ ಸರ್ಕಾರದ ಸಾಮಾನ್ಯ ಆದಾಯದೊಂದಿಗೆ ವಿಲೀನಗೊಳಿಸುವುದಿಲ್ಲ.
ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ ಕಾನ್ಸೆಪ್ಟನ್ನು. ಏನು ಹೇಳ್ತಿದ್ದಾರೆ ಅವರು ಅಂದರೆ, ಶುಲ್ಕದ ರೂಪದಲ್ಲಿ ಸಂಗ್ರಹಿಸುವಂತಹ ಹಣವನ್ನು ನಿರ್ದಿಷ್ಟವಾಗಿ ಪ್ರತ್ಯೇಕವಾಗಿ ಇರಿಸಬೇಕಾಗ್ತದೆ. ತದನಂತರ ಆ ಶುಲ್ಕದ ಹಣವನ್ನು ಯಾವ ಸೇವೆಯನ್ನು ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಶುಲ್ಕವನ್ನು ಸಂಗ್ರಹ ಮಾಡಿರ್ತಾರಲ್ವ, ಆ ಸಂಗ್ರಹ ಮಾಡಿರುವಂಥ ಹಣವನ್ನು ಆ ವಿಷಯಕ್ಕಾಗಿ ಮಾತ್ರ ಬಳಸಬೇಕಾಗ್ತದೆ. ಅದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಸರ್ಕಾರದವರು ಅಥವಾ ಸರ್ಕಾರ ಸಾಮಾನ್ಯ ಆದಾಯದೊಂದಿಗೆ ವಿಲೀನಗೊಳಿಸುವಂತಿಲ್ಲ. ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸನ್ನು ಕೊಟ್ಟಿದ್ದೇನೆ ನೋಡಿ. Corporations of Calcutta versus Liberty Cinema Theatre A I R nineteen sixty five S C one one seven. ಆತ್ಮೀಯ ಸ್ನೇಹಿತರೆ ಗಮನಿಸಿ, ಕಾರ್ಪೊರೇಷನ್ಸ್ ಆಫ್ ಕಲ್ಕತ್ತಾ ವಿರುದ್ಧ Liberty of Cinema Theatre A I R All India Reporter nineteen sixty five S C means Supreme Court one one seven. ಈ ಕೇಸಲ್ಲಿ ಏನು ಹೇಳಿದರೆ ನೋಡ್ಕೊಂಬರೋಣ ಆತ್ಮೀಯ ಸ್ನೇಹಿತರೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಮುಖರ್ಜಿಯವರು ಶುಲ್ಕದ ಕುರಿತಂತೆ ವ್ಯಾಖ್ಯಾನಿಸುತ್ತಾ, ವ್ಯಕ್ತಿಗತ ವ್ಯಕ್ತಿಗಳಿಗೆ ಒದಗಿಸಲಾದಂತಹ ವಿಶೇಷ ಸೇವೆಗಾಗಿ ಕೆಲಸ ಕೆಲ ಸರ್ಕಾರಿಯ ಏಜೆನ್ಸಿಗಳು ಅಥವಾ ಅಂಗಗಳು ವಿಧಿಸುವ ವೆಚ್ಚವನ್ನು ಶುಲ್ಕ ಎಂದು ಕರೆಯಬಹುದಾಗಿದೆ ಎಂದು ಅರ್ಥೈಸಿದ್ದಾರೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಮುಖರ್ಜಿ ಅವರು ಹೇಳ್ತಿದ್ದಾರೆ ಶುಲ್ಕವನ್ನು ಶುಲ್ಕದ ಬಗ್ಗೆ ಕುರಿತು. ಅವರು ಏನು ಹೇಳ್ತಾರೆ ಈ ಪ್ರಕರಣದಲ್ಲಿ ಅನ್ನೋದಾದರೆ, ವ್ಯಕ್ತಿಗತ ವ್ಯಕ್ತಿಗಳಿಗೆ ಒದಗಿಸಲಾದಂಥ ವಿಶೇಷ ಸೇವೆಗಾಗಿ, ಏನು ವ್ಯಕ್ತಿಗತ ವ್ಯಕ್ತಿಗಳಿಗೆ ಒದಗಿಸಲಾದ ವಿಶೇಷ ಸೇವೆಗಾಗಿ ಕೆಲ ಸರ್ಕಾರಿ ಏಜೆನ್ಸಿಗಳಿರ್ಬೋದು ಅಥವಾ ಕೆಲ ಸರ್ಕಾರಿಯ ಅಂಗಗಳು ವಿಧಿಸುವ ವೆಚ್ಚವನ್ನು ಶುಲ್ಕ ಎಂದು ಕರೆಯಬಹುದಾಗಿದೆ ಅಂತ ಹೇಳ್ಬಿಟ್ಟು ಮುಖರ್ಜಿ ಅವರು ಕರೆದೆ ಎಂದು ಅರ್ಥೈಸಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಇಷ್ಟೆಲ್ಲ ಬರೆದ್ಬಿಟ್ಟಾದ್ಮೇಲೆ ನೀವು ಡಿಫರೆನ್ಸನ್ನು ಬರೀಬೇಕಾಗ್ತದೆ, ಅವುಗಳ ವ್ಯತ್ಯಾಸವನ್ನು ಗುರುತಿಸ್ ಗುರುತಿಸಬೇಕಾಗ್ತದೆ ಅಥವಾ ಬರೀಬೇಕಾಗ್ತದೆ. ಆತ್ಮೀಯ ಸ್ನೇಹಿತರೆ ನೋಡಿ, ಫಸ್ಟ್ ಒನ್ ತೆರಿಗೆ, ಸೆಕೆಂಡ್ ಒನ್ ಶುಲ್ಕ ಕೊಟ್ಟಿದ್ದೀನಿ. ತೆರಿಗೆ ಎಂಬುದು ಕಡ್ಡಾಯವಾಗಿ ವಿಧಿಸಲ್ಪಡುವುದು ಹಾಗೂ ಕಾನೂನಿನ ಮೂಲಕ ಜಾರಿಗೊಳಿಸಬಹುದು. ತೆರಿಗೆ ಎಂಬುದನ್ನು ಕಡ್ಡಾಯವಾಗಿ ಪಾವತಿ ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಸರ್ಕಾರಗಳು ಕೂಡ ಸರ್ಪ ಕಡ್ಡಾಯವಾಗಿ ವಿಧಿಸಲ್ಪಡಬಹುದು ಹಾಗೂ ಕಾನೂನಿನ ಮೂಲಕ ಜಾರಿಗೊಳಿಸಬಹುದು ತೆರಿಗೆಯನ್ನು. ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಫಸ್ಟ್ ಪಾಯಿಂಟು. ಅದೇ ರೀತಿಯಾಗಿ ಶುಲ್ಕವನ್ನು ಗಮನಿಸಿ. ಆದರೆ ಶುಲ್ಕವು ಯಾವಾಗಲೂ ಕಡ್ಡಾಯ ಸ್ವರೂಪದಾಗಿರಬೇಕೆಂದಿಲ್ಲ. ಈ ಶುಲ್ಕವು ಕಡ್ಡಾಯವಾಗಿ ಯಾವಾಗಲೂ ಕಟ್ಟಲೇಬೇಕು ಅಥವಾ ಪಾವತಿ ಮಾಡಲೇಬೇಕೆಂಬ ಸ್ವರೂಪದಾಗಿರಬೇಕೆಂಬುದಿಲ್ಲ ಎಂಬುದಾಗಿರುವುದಿಲ್ಲ ಆತ್ಮೀಯ ಸ್ನೇಹಿತರೆ ಇದು. ಅದೇ ರೀತಿಯಾಗಿ ತೆರಿಗೆ ಇದರಲ್ಲಿ ಎರಡನೇ ಪಾಯಿಂಟನ್ನು ಗಮನಿಸಿ. ಸಂಗ್ರಹಿತ ಮೊತ್ತವು ಕ್ರೋಢೀಕೃತ ನಿಧಿಯ ಮೂಲವನ್ನು ಸೇರ್ತದೆ. ಕ್ರೋಢೀಕೃತ ನಿಧಿ ಅಂದರೆ ಮೀನ್ಸ್ ಸಂಚಿತ ನಿಧಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಸಂವಿಧಾನದಲ್ಲಿ ನೋಡ್ಕೊಂಡು ಬಂದಿರ್ತೀರಾ ಸಂಚಿತ ನಿಧಿ ಬಗ್ಗೆ. ಸಂಗ್ರಹಿತ ಮೊತ್ತವು ಕ್ರೋಢೀಕೃತ ನಿಧಿಯ ಮೊತ್ತವನ್ನು ಸೇರ್ತದೆ ತೆರಿಗೆ ಎಂಬುದು. ಅದೇ ರೀತಿಯಾಗಿ ಶುಲ್ಕದ ರೀತಿಯಲ್ಲಿ ಸಂಗ್ರಹಿಸಲ್ಪಟ್ಟ ಹಣವು ಕ್ರೋಢೀಕೃತ ನಿಧಿಯೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ತೆರಿಗೆಯಿಂದ ಸಂಗ್ರಹಿಸಲಾದಂಥ ಹಣವು ಸಂಚಿತ ನಿಧಿಯನ್ನು ಸೇರ್ತದೆ. ಆದರೆ ಶುಲ್ಕದೊಂದಿಗೆ ಶುಲ್ಕದಿಂದ ಸಂಗ್ರಹಿಸಲ್ಪಟ್ಟಂಥ ಹಣವು ಯಾವುದೇ ರೀತಿ ಕಾರಣಕ್ಕೂ ಸಂಚಿತ ನಿಧಿಯೊಂದಿಗೆ ವಿಲೀನಗೊಳ್ಳುವುದಿಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ತೆರಿಗೆಯಲ್ಲಿ ಮೂರನೇ ಪಾಯಿಂಟನ್ನು ಗಮನಿಸಿ. ತೆರಿಗೆ ರೀತಿಯಲ್ಲಿ ಸಂಗ್ರಹಿತ ಹಣವನ್ನು ಸಾರ್ವಜನಿಕರ ಯಾವ ಒಳಿತಿಗಾಗಿ ಬಳಸಬೇಕೆಂದು ನಿರ್ಣಯಿಸುವುದು ಸರ್ಕಾರದ ವಿವೇಚನೆಗೆ ಬಿಟ್ಟ ವಿಷಯವಾಗಿರ್ತದೆ. ತೆರಿಗೆಯಲ್ಲಿ ಪಾವತಿಸಿಕೊಂಡಿರುವಂತಹ ಹಣವನ್ನು ಸಾರ್ವಜನಿಕರು ಯಾವ ಯಾವ ಕೆಲಸಕ್ಕಾಗಿ ಅಥವಾ ಯಾವ ಉದ್ದೇಶಕ್ಕಾಗಿ ಬಳಸಬೇಕೆಂಬುದು ನಿರ್ಣಯಿಸುವುದು ಸರ್ಕಾರದ ವಿವೇಚನೆಗೆ ಬಿಟ್ಟ ವಿಷಯವಾಗಿರ್ತದೆ ತೆರಿಗೆಯಲ್ಲಿ. ಆದರೆ ಶುಲ್ಕದಲ್ಲಿ ಯಾವ ಉದ್ದೇಶಕ್ಕಾಗಿ ಶುಲ್ಕವನ್ನು ಸಂಗ್ರಹಿಸಲಾಗಿದೆಯೋ ಆ ಉದ್ದೇಶಕ್ಕೆ ಮಾತ್ರ ಬಳಸಲಾಗುವುದು. ಶುಲ್ಕವನ್ನು ಯಾವ ಉದ್ದೇಶಕ್ಕಾಗಿ ಮಾಡ್ತೀವಂತ ಹೇಳ್ಬಿಟ್ಟು ಹಣವನ್ನು ಸಂಗ್ರಹಿಸಿರ್ತಾರಲ್ವ, ಆ ಉದ್ದೇಶಕ್ಕಾಗಿ ಮಾತ್ರ ಸಂಗ್ರ ಸಂಗ್ರಹಿಸಿರುವಂಥ ಶುಲ್ಕವನ್ನು ಬಳಸಬೇಕಾಗ್ತದೆ ಆತ್ಮೀಯ ಸ್ನೇಹಿತರೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ. ತೆರಿಗೆ ಪಾವತಿ ಹಾಗೂ ಸಾರ್ವಜನಿಕ ಪ್ರಾಧಿಕಾರಿಯ ನಡುವೆ ಕ್ಯೂಡಿ ಪ್ರೋ ಕೋ ಏನಾದರೂ ಏನಕ್ಕಾದರೂ, ಕ್ಯೂಡಿ ಪ್ರೋ ಕೋ ಅಂದರೆ ಏನಾದರೂ ಏನಕ್ಕಾದರೂ ಅಂಶವಿರುವುದಿಲ್ಲ, ಅಂದರೆ ಇಲ್ಲಿ ಪ್ರತಿಫಲವಿರದು ಎಂದರೆ ತಪ್ಪಾಗಲಾರದು. ತೆರಿಗೆ ಪಾವತಿ ಹಾಗೂ ಸಾರ್ವಜನಿಕ ಪ್ರಾಧಿಕಾರಿಯ ನಡುವೆ ಏನಾದರೂ ಅಥವಾ ಏನಕ್ಕಾದರೂ ಅಂಶವಿರುವುದಿಲ್ಲ, ಅಂದರೆ ಇಲ್ಲಿ ಪ್ರತಿಫಲವಿರದು, ಯಾವ ಥರದ ಪ್ರತಿಫಲ ಇರುವುದಿಲ್ಲ ಎಂದರೆ ತಪ್ಪಾಗಲಾರದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ನೋಡಿ ಇಲ್ಲಿ ನೋಡಿ, ಶುಲ್ಕದ ವಿಷಯದಲ್ಲಿ ಕ್ಯೂಡಿ ಪ್ರೋ ಕೋ ನೋಡೋದಾದರೆ ಒಂದು ಪ್ರಮುಖವಾದ ಅಂಶವಾಗಿರುತ್ತದೆ. ನಾಗರಿಕರು ತಾವು ಪಡೆದಂತಹ ಲಾಭಗಳ ಸ್ವರೂಪಗಳ ಮೇಲೆ ಶುಲ್ಕವನ್ನು ವಿಧಿಸಲಾಗ್ತದೆ. ಇಲ್ಲಿ ನಾಗರಿಕರು ಪಡೆದ ಲಾಭವೇ ಶುಲ್ಕದ ಪ್ರತಿಯಾದ ಪ್ರತಿಫಲ ಎಂದರೆ ತಪ್ಪಾಗಲಾರದು. ಇಲ್ಲಿ ಶುಲ್ಕದಲ್ಲಿ ಪ್ರತಿಫಲ ಇರ್ತದೆ, ತೆರಿಗೆಯಲ್ಲಿ ಯಾವ ಥರದ ಪ್ರತಿಫಲ ಇರುವುದಿಲ್ಲ. ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ. ತೆರಿಗೆಯು ವಿವೇಚನಾತ್ಮಕವಾಗಿಯೂ ಬೇಕಾದರೂ ಇರುತ್ತದೆ. ತೆರಿಗೆ ಪಾವತಿಯು ಅರ್ಹತೆ ತತ್ವವನ್ನು ಅನುಸರಿಸಲಾಗುತ್ತದೆ. ಯಾವಾಗ ಆಧಾರವು ಬದಲಾಗುವುದು ಆಗ ತೆರಿಗೆಯು ಬದಲಾಗುವುದು. ಆತ್ಮೀಯ ಸ್ನೇಹಿತರೆ, ತೆರಿಗೆಯಲ್ಲಿ ವ್ಯಕ್ತಿಗತ ಆದಾಯದ ಮೇಲೆ ತೆರಿಗೆಯನ್ನು ಸಂಗ್ರಹಿಸ್ತಾರೆ. ಹೆಚ್ಚು ಇರ್ಬೋದು, ಕಡಿಮೆ ಇರ್ಬೋದು, ಇಲ್ಲಿ ವಿವೇಚನಾತ್ಮಕವಾಗಿ ಇರ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ತೆರಿಗೆಯಲ್ಲಿ. ಆದರೆ ಶುಲ್ಕದಲ್ಲಿ ಶುಲ್ಕವು ವಿವೇಚನಾತ್ಮಕವಾಗಿರುವುದಿಲ್ಲ. ಶುಲ್ಕವು ಸಮಾನ ಅನ್ವಯವಾದ ಅನ್ವಯವಾದುದಾಗಿದ್ದು ಪಾವತಿಯ ಅರ್ಹತೆ ಯಾವುದೇ ಆಧಾರವನ್ನು ಸೃಷ್ಟಿಸದು. ಇಲ್ಲಿ ಶುಲ್ಕವು ಸಮಾನ ರೀತಿಯಲ್ಲಿ ಇರ್ತದೆ, ಯಾವುದೇ ರೀತಿಯಾದಂತಹ ಪಾವತಿಯ ಅರ್ಹತೆ ಯಾವುದೇ ಆಧಾರವನ್ನು ಸೃಷ್ಟಿಸುವುದಿಲ್ಲ ಶುಲ್ಕದಲ್ಲಿ. ಅದೇ ರೀತಿಯಾಗಿ ತೆರಿಗೆಯ ಮೂಲ ಉದ್ದೇಶ ರಾಷ್ಟ್ರದ ಒಳಿತನ್ನು ಮಾಡುವುದರ ಮೂಲಕ ಸಾಮಾಜಿಕ ಸುವ್ಯವಸ್ಥೆಯನ್ನು ಕಾಪಾಡುವುದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಕೊನೆಯದಾಗಿ ತೆರಿಗೆಯ ಮೂಲ ಉದ್ದೇಶ ಯಾವಾಗಲೂ ಕೂಡ ರಾಷ್ಟ್ರದ ಒಳಿತನ್ನು ಮಾಡುವುದರ ಜೊತೆಗೆ ಸಾಮಾಜಿಕ ಸುವ್ಯವಸ್ಥೆಯನ್ನು ಕಾಪಾಡುವುದನ್ನು ಒಳಗೊಂಡಿರ್ತದೆ. ಆದರೆ ಶುಲ್ಕವು ಸಮಾನಾನ್ವಯ ತತ್ವವನ್ನು ಒಳಗೊಂಡಿರುವುದರ ಜೊತೆಗೆ ಅದರ ಮೂಲ ಉದ್ದೇಶವು ಸಾಮಾಜಿಕ ಸುವ್ಯವಸ್ಥೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದೇ ಆಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಶುಲ್ಕವು ಯಾವಾಗಲೂ ಕೂಡ ಸಮಾನತೆಯನ್ನು ತತ್ವವನ್ನು ಒಳಗೊಂಡಿರ್ತದೆ. ಅದರ ಜೊತೆಗೆ ಮೂಲ ಉದ್ದೇಶವು ಸಾಮಾಜಿಕ ಸುವ್ಯವಸ್ಥೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದೇ ಆಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಎಲ್ಲರಿಗೂ ಕೂಡ. ಇಂದಿನ ತರಗತಿಯಲ್ಲಿ ತೆರಿಗೆ ಮತ್ತು ಶುಲ್ಕಗಳ ನಡುವಿನ ವ್ಯತ್ಯಾಸ, ತೆರಿಗೆ ಅಂದರೆ ಏನು, ಶುಲ್ಕ ಅಂದರೆ ಏನು, ತೆರಿಗೆ ಮತ್ತು ಶುಲ್ಕಗಳ ನಡುವಿನ ಯಾವ ರೀತಿಯಾಗಿ ವಿಭಿನ್ನವಾಗಿದೆ ಎಂಬುದನ್ನು ಸಂಪೂರ್ಣವಾಗಿ ಸರಳ ಭಾಷೆಯಲ್ಲಿ ಅಥವಾ ಪ್ರಾದೇಶಿಕ ಭಾಷೆಯೆಲ್ಲರೂ ನಿಮಗೆ ಎಲ್ಲರಿಗೂ ನಿಮಗೂ ಮನದಟ್ಟಾಗ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೇವೆ ಎಂದು ಭಾವಿಸ್ತೇನೆ. ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ law of taxations law of taxation ಸಂಬಂಧಪಟ್ಟಂತೆ ಅಥವಾ ತೆರಿಗೆ ಕಾನೂನಿಗೆ ಸಂಬಂಧಪಟ್ಟಂತೆ ತೆರಿಗೆ ಹಾಗೂ ಶುಲ್ಕಗಳ ನಡುವಿನ ವ್ಯತ್ಯಾಸ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸು ಆತ್ಮೀಯ ಸ್ನೇಹಿತರೆ, ಎಕ್ಸಾಮ್ ಪರ್ಪಸ್ಸು. ತೆರಿಗೆ ಹಾಗೂ ಶುಲ್ಕಗಳ ನಡುವಿನ ವ್ಯತ್ಯಾಸವನ್ನು ನೋಡ್ಕೊಂಡು ಬರೋಣ ಇಂದಿನ ತರಗತಿಯಲ್ಲಿ. ಇಂಗ್ಲೀಷ್ನಲ್ಲಿ ನೋಡೋದಾದರೆ ಟ್ಯಾಕ್ಸೇಷನ್ಸ್ ಟ್ಯಾಕ್ಸೇಷನ್ ಮತ್ತು ಫೀಸ್ಗಳ ಡಿಫ್ರೆನ್ಸ್ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆತ್ಮೀಯ ಸ್ನೇಹಿತರೆ, ಗಮನಿಸಿ. ನೀವು ಡೈರೆಕ್ಟಾಗಿ ವ್ಯತ್ಯಾಸವನ್ನು ಬರೀಬೇಡಿ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೀವು ಮಿಸ್ಟೇಕ್ ಮಾಡೋದಿಲ್ಲ, ಮಾರ್ಕ್ಸ್ ಸಿಗಲ್ಲ ಅಂತ ಅಲ್ಲ, ಕಮ್ಮಿ ಮಾರ್ಕ್ಸನ್ನು ಕೊಡ್ತಾರೆ. ಡೈರೆಕ್ಟಾಗಿ ನೀವು ಎರಡು ಗೆರೆಯನ್ನು ಎಳೆದು ಬಿಟ್ಟು ಒಂದು ಕಡೆ ತೆರಿಗೆ, ಒಂದು ಕಡೆ ಟ್ಯಾಕ್ಸ್, ಒಂದು ಕಡೆ ಶುಲ್ಕ ಅಂತ ಬರೆದು ಆ ರೀತಿ ಬರಿಬೇಡಿ. ಫಸ್ಟ್ ನಾನು ಕೊಟ್ಟಿರುವಂಥ ಮೆಥಡನ್ನು ಫಾಲೋ ಅಪ್ ಮಾಡಿ ಆತ್ಮೀಯ ಸ್ನೇಹಿತರೆ. ಆಗಿದ್ದಲ್ಲಿ ನಿಮಗೆ ಸಂಪೂರ್ಣ ಅಂಕಗಳು ದೊರೀತವೆ. ನೋಡಿ, ಸ್ಲೈಡ್ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಅಂತ ನಾನು ಭಾವಿಸಿದ್ದೇನೆ ಆತ್ಮೀಯ ಸ್ನೇಹಿತರೆ. ಆತ್ಮೀಯ ಸ್ನೇಹಿತರೆ, ತೆರಿಗೆ ಎಂಬ ಪದವು ಇಂಗ್ಲೀಷಿನ ಟ್ಯಾಕ್ಸೇಷನ್ ಎಂಬುದರ ಟ್ಯಾಕ್ಸೇಷನ್ ಎಂಬುದರ ಕನ್ನಡ ಅನುವಾದವಾಗಿದ್ದು, ಟ್ಯಾಕ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಟ್ಯಾಕ್ಸೋ ಎಂಬುದರಿಂದ ಬಂದಿದೆ. ಟ್ಯಾಕ್ಸೋ ಎಂದರೆ ಮೌಲ್ಯ ಎಂದರ್ಥ. ಈಗಾಗಲೇ ನಾನು ಇನ್ನೊಂದು ವಿಡಿಯೋಯಲ್ಲಿ ಟ್ಯಾಕ್ಸ್ನ ತೆರಿಗೆಯ ಪರಿಭಾಷೆ, ತೆರಿಗೆಯ ಸ್ವರೂಪ, ತೆರಿಗೆಯ ಉದ್ದೇಶದಲ್ಲಿ ಇದನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಆ ನೋಡಿ, ಇಲ್ಲಿ ಕೂಡ ಇದನ್ನು ಬರೀಬೇಕಾಗ್ತದೆ ಸರ್, ಅಲ್ಲೇ ಬೇ ಅಲ್ಲಿ ಬೇ ಎಲ್ಲಿದೆ ಎರಡು ಕಡೆನೂ ಬರೀಬೇಕಾ? ಖಂಡಿತ ಅಲ್ಲಿ ಕೇಳಿದ್ರೂ ಅದೇ ಬರೀಬೇಕು. ಈ ಯೂನಿಟಲ್ಲಿ ಯಾವುದೇ ಕ್ವಶನ್ಸನ್ನು ಬಂದ ಕ್ಷಣ ನೀವು ತೆರಿಗೆ ಬಗ್ಗೆ ಬರೀಬೇಕಾಗ್ತದೆ. ತೆರಿಗೆ ಎಂಬ ಪದ ಯಾವ ಪದದಿಂದ ಬಂತು, ತೆರಿಗೆ ಅಂದರೆ ಏನು, ಅಥವಾ ಅದರ ಬಗ್ಗೆ ವ್ಯಾಖ್ಯಾನಗಳು, ಅಭಿಪ್ರಾಯಗಳು ಯಾವ ರೀತಿಯಾಗಿ ಚಿಂತಕರು ಯಾವ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಎಂಬುದನ್ನು ಯಾವುದಾದ್ರೂ ಒಂದೊಬ್ಬ ವ್ಯಕ್ತಿಯಿಂದ ಬರೆದ್ರೆ ಸಾಕಾಗ್ತದೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ಮತ್ತೆ ಹೇಳ್ತೇನೆ ಗಮನಿಸಿ, ತೆರಿಗೆ ಎಂಬ ಪದವು ಇಂಗ್ಲೀಷಿನ ಟ್ಯಾಕ್ಸೇಷನ್ ಎಂಬುದರ ಕನ್ನಡ ಅನುವಾದವಾಗಿದ್ದು, ಟ್ಯಾಕ್ಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಟ್ಯಾಕ್ಸೋ ಎಂಬುದರಿಂದ ಬಂದಿದೆ. ಟ್ಯಾಕ್ಸೋ ಎಂದರೆ ಮೌಲ್ಯ ಎಂದರ್ಥ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅದಕ್ಕೊಂದು ವ್ಯಾಖ್ಯಾನವನ್ನು ಕೊಡ್ತೀನಿ. ಸಿಂಪಲ್ ಇದೇ ಥರ ಬರೀರಿ ನೀವು. ಡಾಲ್ಟನ್ ರವರ ಪ್ರಕಾರ ತೆರಿಗೆ ಎಂದರೆ ಕಾನೂನಾತ್ಮಕ ಅಪರಾಧಗಳಿಗೆ ಕಾನೂನಾತ್ಮಕ ಅಪರಾಧಗಳಿಗೆ ಜುಲ್ಮನೆಯನ್ನು ವಿಧಿಸದಂತೆ ವಿಧಿಸದೆ ಸಾರ್ವಜನಿಕ ಪ್ರಾಧಿಕಾರಿಯು ಸೇವೆ ಪ್ರಾಧಿಕಾರಿಯು ತೆರಿಗೆ ಪಾವತಿದಾರರಿಗೆ ವಿಧಿಸುವ ಒಂದು ರೀತಿಯ ಕಡ್ಡಾಯ ದೇಣಿಗೆಯಾಗಿದೆ.
ಇವನು ಡಾಲ್ಟನ್ ಅವರು ಏನು ಹೇಳ್ತಿದ್ದಾರೆ ತೆರಿಗೆ ಅಂತ ನೋಡೋದಾದರೆ, ಕಾನೂನಾತ್ಮಕ ಅಪರಾಧಿಗಳಿಗೆ ಯಾರು ಕಾನೂನನ್ನು ಉಲ್ಲಂಘನೆ ಮಾಡಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಜುಲ್ಮನೆಯನ್ನು ಅಥವಾ ದಂಡವನ್ನು, ಕಾರಾವಾಸವನ್ನು ವಿಧಿಸಲಾಗಿರುತ್ತದೆ, ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ವಿಧಿಸದನೆ ವಿಧಿಸದೆ ಸಾರ್ವಜನಿಕ ರೀತಿಯಾಗಿ ಪ್ರಾಧಿಕಾರಿಯು ತೆರಿಗೆ ಪಾವತಿದಾರರಿಗೆ ವಿಧಿಸುವಂತಹ ಒಂದು ರೀತಿಯ ಕಡ್ಡಾಯ ದೇಣಿಗೆಗೆ ತೆರಿಗೆ ಅಂತ ಡಾಲ್ಟನ್ ಅವರು ಹೇಳ್ತಾರೆ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಆಂಟೋನಿಯಾ ಡೇವಿಡ್ ಡೆ ಮಾರ್ಕೋರ್ ಅವರ ಪ್ರಕಾರ ತೆರಿಗೆ ಅಂತ ತೆರಿಗೆ ಅಂದರೆ ನೋಡೋದಾದರೆ, ತೆರಿಗೆ ಎನ್ನುವುದು ಒಂದು ಮೌಲ್ಯವಾಗಿದ್ದು ನಾಗರಿಕರನ್ನು ತಾನು ಪಡೆದಂತಹ ಸಾಮಾನ್ಯ ಸಾರ್ವಜನಿಕ ಸೇವೆಗಳ ಬೆಲೆಯನ್ನು ರಾಜ್ಯಕ್ಕೆ ತರುವುದೇ ಆಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಆಂಟೋನಿಯಾ ಡೇವಿಡ್ ಡೆ ಮಾರ್ಕೋರ್ ಅವರು ಹೇಳ್ತಾರೆ, ತೆರಿಗೆ ಅಂದರೆ ತೆರಿಗೆ ಎನ್ನುವುದು ಒಂದು ಮೌಲ್ಯವಾಗಿದ್ದು ಅದು ನಾಗರಿಕರನ್ನು ತಾನು ಪಡೆದಂತಹ ಸಾರ್ವಜನಿಕ ಸೇವೆಗಳ ಬೆಲೆಯನ್ನು ರಾಜ್ಯಕ್ಕೆ ತರುವುದಕ್ಕೆ ಅವರು ಹೇಳ್ತಾರೆ ತೆರಿಗೆ ಅಂತ ಹೇಳ್ಬಿಟ್ಟು. ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ತೆರಿಗೆ ಅಂತ ಹೇಳಿದ್ರೆ ಇಷ್ಟು ಬರೀರಿ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ನೋಡಿ, ಫೀಸ್, ಶುಲ್ಕ ತುಂಬ ಇಂಪಾರ್ಟೆಂಟು. ಶುಲ್ಕ ಎನ್ನುವುದು ರಾಜ್ಯದ ಆದಾಯದ ಇನ್ನೊಂದು ಮೂಲವಾಗಿದ್ದು ಶುಲ್ಕವು ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಇದೆ, ಇದು ಸೊನ್ನೆ ರೀ ಮಾಡ್ಕೊಳ್ಳಿ. ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಶುಲ್ಕ ಎನ್ನುವುದು ರಾಜ್ಯದ ಆದಾಯದ ಇನ್ನೊಂದು ಮೂಲವಾಗಿದ್ದು ಶುಲ್ಕವು ತೆನ್ನಿ ತೆರಿಗೆಗಿಂತ ಭಿನ್ನವಾಗಿರ್ತದೆ ಆತ್ಮೀಯ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಫೆಸರ್ ಸೆಲಿಗ್ನಿರ್ ಅವರ ಪ್ರಕಾರ ಎಸ್ ಎ ಎಸ್ ಇನ್ ಟ್ಯಾಕ್ಸೇಷನ್ ಎಂಬ ತಮ್ಮ ಗ್ರ ಆಂಗ್ಲ ಗ್ರಂಥದಲ್ಲಿ ಶುಲ್ಕದ ಕುರಿತಂತೆ ವ್ಯಾಖ್ಯಾನಿಸಿದ್ದಾರೆ. ಅವರ ಪ್ರಕಾರ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಶುಲ್ಕ ಎನ್ನುವುದು ತೆರಿಗೆಗಿಂತ ಭಿನ್ನವಾಗಿರುತ್ತದೆ. ಪ್ರೊಫೆಸರ್ ಸೆಲಿಗ್ನರ್ ಅವರ ಪ್ರಕಾರ ಎಸ್ ಎಸ್ ಇನ್ ಟ್ಯಾಕ್ಸೇಷನ್ ಅವರದೇ ಆದಂತಹ ತಮ್ಮ ಆಂಗ್ಲ ಗ್ರಂಥವಾದಂತಹ ಎಸ್ ಎಸ್ ಇನ್ ಟ್ಯಾಕ್ಸೇಷನ್ ಎಂಬುದರಲ್ಲಿ ಶುಲ್ಕದ ಕುರಿತಂತೆ ವ್ಯಾಖ್ಯಾನಿಸಿದ್ದಾರೆ. ಅವರ ಪ್ರಕಾರ ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ಪ್ರಾಥಮಿಕವಾಗಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಸರ್ಕಾರವು ಕೈಗೊಂಡ ಸೇವಾ ಕಾಮಗಾರಿಗಳ ವೆಚ್ಚವನ್ನು ಭರಿಸಲು ಮಾಡಿಸಿಕೊಳ್ಳುವಂತಹ ಪಾವತಿ ಶುಲ್ಕವಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ತೆರಿಗೆದಾರನಿಗೆ ವಿಶೇಷ ಅನುಕೂಲತೆಯನ್ನು ಒದಗಿಸುವ ಸಲುವಾಗಿ ಪ್ರಾಥಮಿಕವಾಗಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಸರ್ಕಾರವು ಕೈಗೊಂಡಂತಹ ಸೇವಾ ಕಾಮಗಾರಿಗಳ ವೆಚ್ಚವನ್ನು ಭರಿಸಲು ಮಾಡಿಸಿಕೊಳ್ಳುವಂತಹ ಪಾವತಿಗೆ ಶುಲ್ಕವನ್ನು ಅವರು ವ್ಯಾಖ್ಯಾನಿಸಿದ್ದಾರೆ ಆತ್ಮೀಯ ಸ್ನೇಹಿತರೆ. ಅದಕ್ಕೆ ನಾವು ಶುಲ್ಕ ಎಂದು ಕರೀಬಹುದಾಗಿದೆ. ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಶುಲ್ಕವೆಂದರೆ ರಾಜ್ಯವು ಒದಗಿಸಿದ ಸೇವೆಗಳ ಪ್ರತಿಯಾಗಿ ನಿಯಮಗಳಿಗೆ ಬದ್ಧವಾಗಿ ಭರಿಸುವ ಪಾವತಿಯಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಸಾಮಾನ್ಯ ಅರ್ಥದಲ್ಲಿ ಶುಲ್ಕ ಎಂಬುದನ್ನು ನೋಡೋದಾದರೆ, ಶುಲ್ಕವೆಂದರೆ ಅಥವಾ ಶುಲ್ಕವೆನ್ನುವುದನ್ನು ನೋಡೋದಾದರೆ ಶುಲ್ಕವು ರಾಜ್ಯವು ಒದಗಿಸಿದ ಸೇವೆಗಳ ಪ್ರತಿಯಾಗಿ ನಿಯಮಗಳಿಗೆ ಬದ್ಧವಾಗಿ ಭರಿಸುವಂತಹ ಪಾವತಿಗೆ ನಾವು ಶುಲ್ಕ ಎಂದು ಕರೆಯಬಹುದಾಗಿದೆ ಆತ್ಮೀಯ ಸ್ನೇಹಿತರೆ.
ಮತ್ತೆ ಓಪನ್ ಮಾಡಿ.
ಇನ್ನು ಶುಲ್ಕದಲ್ಲಿ ಎರಡು ವಿಧ.